ನೀರೊಲಿ ಹಚ್ಚಿವಿ ನೋಡ್ರಿ ಫ್ರೆಂಡ್ಸ ಇಲ್ಲಿ ಹೊರಗೆ. ಗ್ಯಾಸಿನ ಮೇಲೆ ನೀರು ಕಾಸಿದ್ರೆ ನಮಗೆ ಬಗೆಹರಲ್ರಿ. ನಮ್ಮ ಅಮ್ಮ ಹೊರಗೆ ಹೋಗ್ಯಾಳ್ರಿ. ಹೊರ ವಾಪಸ್ ಬರೋದ್ರಾಗನೇ ಹೊಸರ್ಗಿ ನೀರು ಕಾಸಿ ಜಳಕ ಮಾಡಿಸ್ಬಿಡ್ತೀನಿ ರೀ ತಮ್ಮದಿರಿಗೆ ತಂಗಿದಿರಿಗೆ. ನೋಡ್ರಿ ಅಲ್ಲಿ ಇರ್ತೈತಿ ಈಗ.
ನಮ್ಮ ಮಮ್ಮಿ ಬರೋಷ್ಟೊತ್ತಿಗೆ ನೀರು ಕಾಸ್ಬೇಕ್ರಿ. ಕಾಸು ಎಲ್ಲ ಹುಡುಗ್ರಿಗೆ ಮೈ ತೊಳ್ಸಿವಿ ಅಂದ್ರೆ ನಿಶ್ಚಿಂತೆ ಆಗತ್ರಿ. ಅಮ್ಮ ಬರೋಷ್ಟೊತ್ತಿಗೆ ಈಗ ತಮ್ಮದರಿಗೆ ತಂಗಿಗೆ ತಂಗಿದರಿಗೆ ಮೈ ತೊಳೆದು ಬಿಡ್ತೀನಿ ಅಂಟಿ ಅನ್ನಕತ್ತಾಳ್ರಿ. ಇಲ್ಲಿಗೆ ಬಂದ್ವಿ ಅಂದ್ರೆ ನಮ್ಮ ಮಕ್ಳು ನಮ್ಮ ಕೈಯಾಗಿರಲ್ರಿ, ನಮ್ಮ ಮಾತು ಕೇಳಲ್ಲ. ಒಂದು ನಮ್ಮ ಅವ್ವನ ಮಾತು ಕೇಳ್ತಾರ, ಇಲ್ಲ ನಮ್ಮ ಸೃಷ್ಟಿ ಮಾತು ಕೇಳ್ತಾರ. ಸೃಷ್ಟಿ ನಮ್ಮ ಕೈಯಾಗ ಪಟ್ಕನ ಊಟಕ್ಕೆ ಹಚ್ಕೊಟ್ರು ಉಣಲ್ರಿ ಅವರು. ಸೃಷ್ಟಿ ಒಟ್ಟ ಬಾಕಲ್ ಮುಚ್ಕೊಂಡು ಆಂಟಿ ಮಮ್ಮಿ ನೀವು ಸುಮ್ ಕುಂದ್ರಿ, ಯಮ್ಮ ನಿನ್ ಗಪ್ ಕುಂದ್ರ ಅಂತೇಳಿ ಅವ್ರನ್ನೆಲ್ಲ ಬಾಯಿ ಮುಚ್ಚಿಸಿ ಬಾಕಲು ಹಾಕೊಂಡು ಒಳಗೆ ಪಟ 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 ಮೈಗೆ ಹಾಕ್ಬಿಡ್ತಾಳ್ರಿ. ಜಳಕ ಮಾಡಿಸ್ತಾಳ. ಮತ್ತು ಅತ್ತಿ ಏನು ಇದ್ದುದೆಲ್ಲ ಸೌರಾಡಿ ಒಟ್ಟು ಬಳ ತಾಟ್ನ್ಯಾಗ ಕೊಟ್ಟಂದ್ರೆ ಓಸರು ಕುಡ್ಕೊಂಡು ಊಟ ಮಾಡ್ಬಿಡ್ತಾರ. ಚಿಂತೆ ಇಲ್ಲ ನೋಡ್ರಿ ಫ್ರೆಂಡ್ಸ್. ಈಕಿನ ಮಾತಂದ್ರ ಓಸು ಬಾಲ ಬಡಿತಾವ.
ವೇದವಾಕ್ಯ ವೇದವಾಕ್ಯ ರೀ.
ಹ್ಞೂ, ಸೃಷ್ಟಿ ಅಂದ್ರೆ ಓಸುರು ಬಾ ಇದ ಸೃಷ್ಟಿ ಮಾತಿಗೆ ಎಲ್ಲರೂ ಎಸ್ ಅಂತಾರ. ಹಂಗಾಗಿ ಚಿಂತೆ ಇಲ್ರಿ. ನೀರ್ ಕದಾವ್ರಿ, ಈಗ ಜಾಗ ಇಳ್ಕ ಮಾಡಿಸ್ತೀವಿ. ಏಯವನ್ನ ಏನ್ ಮಾಡ್ಲೆ ಕೇಳ್ದ್ಯಾ ಸೃಷ್ಟಿ? ಯಾವಾಗ ತಿರ್ಗಿಸಿರ್ಬೇಕನ ಇವನಿಗೆ ಬಂಡಗ? ಪಿಲ್ಲುನ್ ಕೈ ರೀ ಏನಾಗ್ಯದತ್ ನೋಡಿನಿ, ನಮ್ಮ ಮಮ್ಮಿ ಕೈ ತಿರ್ಗಿಸ ಬ್ಯಾನ್ ಆಗೈತಿ, ಕಮ್ಮಾಗಿತ್ತು, ಅವಳು ಬ್ಯಾನ್ ಆಗೈತಿ ಅಂತ ಹೇಳತ್ತಾನ ಅವ್ರ ಅಕ್ಕನ ಮುಂದ್ರಿ. ಹುಡುಗರು ಸ್ವಲ್ಪ ಚುರುಕಂದಂಗೆ ಆಗತ್ತೆ ರೀ ಅವನಿಗೆ ಯಾವಾಗಲೂ. ಸ್ವಲ್ಪ ಕೈಯ ಕಾಲ ಏನ್ರ ಸ್ವಲ್ಪ ಆಡಾಗ ಮಾಡಾಗ ಬಿದ್ದ ಎದ್ದ ಅಂದ್ರೆ ಸ್ವಲ್ಪ ಚೊಳ್ಕಂದಂಗೆ ಆಗ್ಬಿಡ್ತಾವ್ರಿ. ಹಂಗಾಗಿ ನಾ ಅವನಿಗೆ ಸ್ವಲ್ಪ ಆಡಕ್ಕೆ ಬಿಡೋದೇ ಕಡಿಮೆ ರೀ. ಮೊಬೈಲ್ ಕೊಟ್ಟು ಕುಂದ್ರಿಸ್ಬಿಡ್ತೀನಿ, ಅಭ್ಯಾಸ ಮಾಡಿಸ್ತೀನಿ. ಇಲ್ಲ ಅಂದ್ರೆ ಕೆಲಸ ಆಗೈತೆ ಅಂದ್ರೆ ಕರ್ಕೊಂಡು ಮುಕ್ಕೊಂಡ್ಬಿಡ್ತೀನಿ ರೀ ಸಾಲಿಂತ ಬಂದ್ಬಿಟ್ಟೆನ. ಇಲ್ಲಿ ಒಟ್ಟ ಮಾತು ಕೇಳಲಾಗ್ಯಾರ ಅವ್ರು. ಯಾಕಂದ್ರೆ ನಮ್ಮವ್ವ ಅದ ಅಲ್ಲ, ಏನ್ರ ಬೈದೆ ಬೆದರ್ಸಿದೆ ಅಂದ್ರೆ ನಮ್ಮವ್ವ ಬೈತಾಳ್ರಿ. ಅಲ್ಲಿ ಮನ್ಯಾಗ ಇರ್ತಾವ ಹುಡುಗರು, ನೀ ಬೆದರ್ಸಿಬೇಡ ಅಂತೇಳಿ ನಮ್ಮವ್ಗ ನಂಗೆ ಮತ್ತೆ ಕಿರಿಕಿರಿ ಆಗ್ಬಿಡುತ್ತೆ. ಅದಕ್ಕಂತೇಳಿ ನಾನು ಗಪ್ಪ ಅದೀನಿ. ಅಲ್ಲಿ ಹೋದ್ಮೇಲೆ ನಾ ಕ್ಲಾಸ್ ತೊಗೊತೀನಿ. ಈಗ ಉಸುಳಿ ಕಾಳು ಪಲ್ಯ ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಉಸುಳಿ ಕಾಳು ಸೂಪರಾಗಿ ಮೊಳಕೆ ಹೊಡ್ದ ನೋಡ್ರಿ ಫ್ರೆಂಡ್ಸ್. ಇವತ್ತು ನೆನೆ ಇಟ್ಟು ನಾಳೆಗೆ ಮೊಳಕೆ ಹೊಡಿಸ್ತೀವಲ್ರಿ, ಅದಕ್ಕಿಂತ ನಾಡ್ದು ಮೊಳಕೆ ಹೊಡಿಸಿದ್ದು ಎರಡು ದಿನ ಮೊಳಕೆ ಹೊಡೆದ್ರೆ ಉದ್ದುದ್ದಾಗಿ ರುಚಿಯಾಗಿ ಮಸ್ತ್ ಆಕಾವ್ರಿ. ಇಲ್ಲಿ ಅವು ನಿಂದ್ರಿ, ಅವು ನಿಂದ್ರಿ. ಘಮ ಘಮ ಅಂತೇಳಿ ಬರತೈತ್ರಿ ಸ್ಮೆಲ್ ಉಸುಳಿ ಕಾಳಿಂದು. ಹಂಗೆ ಈ ಕಡೆಗೆ ಹಾಲು ಇಟ್ಟಿ ನೋಡ್ರಿ. ಆ ಕಾಲು ಕಳ್ಸಿದ್ಲು. ಒಂಚೂರು ನೀರು ಹಾಕಿನ್ರಿ. ಎಮ್ಮೆ ಹಾಲೆಲ್ಲ ಇವು ಗಟ್ಟಿ ಅಂದ್ರೆ ಗಟ್ಟಿ, ಒಂದನಿ ನೀರು ಹಚ್ಚಂಗಿಲ್ಲ ಈಕೆ, ಹಂಗೆ ತಂದು ಕೊಟ್ಟಿರ್ತಾಳೆ ಅಕ್ಕ. ಅದಕ್ಕಂತೇಳಿ ಇದಕ್ಕೊಂಚೂರು ನೀರು ಹಾಕಿ ಕಾಯಕ್ಕಿಟ್ಟಿ ನೋಡ್ರಿ. ಚೂರು ಕಾಸಿದ್ನಿ ಅಂದ್ರೆ ನಿಶ್ಚಿಂತೆ ಆಗ್ಬಿಡ್ತೈತಿ. ಪಲ್ಯನೂ ಆಯಿತು, ಈಗ ಬಂದ್ ಮಾಡ್ತೀನಿ. ಓಯವ್ವ ನಿಂದು ನೀನ ಬ ಅರ್ಬಿ ಹಾಕೊಂಡಿಲ್ಲ. ಆಕಿ ವೇಲು ಸೀರೆ ಥರ ಉಟ್ಕೊಂಡಾಡ್ರಿ ತೋರ್ಸಣ ಅಂತ ವಿಡದಾಗ ಬರೀ ಮತ್ಲೆ ಚಂದ ಕಾಣಿಸಲ್ಲ ಅದೇನು, ತಳ್ಳಂದೈತ್ರಿ ವೇಲ್ ಅದು. ಹಂಗಾಗಿ ನಿಂದ್ರಿಯವ್ವ ಅಂತ ಹೇಳಕತ್ತೀನಿ. ಮೊದಲು ಹಾಲು ಕಾಯಿಲೆ ನನಗೆ, ಹಾಲು ಕಾದು ಅಂದ್ರೆ ನಿಶ್ಚಿಂತ್ರಿ. ಉಕ್ಕಿದ್ವು ಅಂದ್ರೆ ನಮ್ಮವ್ವ ರುದ್ರವ ಥರ ತಾಳ ಬಿಡ್ತಾಳ.
ತುಟ್ಟಿ ಬದುಕಲ್ರಿ, ಹಂಗಾಗಿ ಬೈತಾರ ಅವರು ಹಿರಿಯರು, ಚೆಲ್ಬೇಡ್ರಿ ಉಳಿಸ್ಬೇಡ್ರಿ ಅಂತೇಳಿ. ಹಾಲು ಕಾದು ನೋಡ್ರಿ ತವ.
ಬಾಕಿ ಉಸುಲಿ ಮುಂಜಾನೆ ಏಳಕ್ಕೆ ಒಂದು ಕಪ್ ಚಹಾ ಕುಡ್ದು ಹೋಗಿನ್ರಿ. ಇದು ಉಸುಲಿನ ಅಲ್ಲಿಗಿದು ಮನೆ ಬಾಡ್ಗೆ ಮೂರು ಸಾವಿರ ರೂಪಾಯಿ.
ಬಾಡ್ಗಿ
ಆಚೆ ಕಡೆಯಲ್ಲಿ ಮನೆ ಬಾಡ್ಗೆ ಕೊಟ್ಟಿವಿ ಅಂತ ಹೇಳ್ತೀವಲ್ರಿ.
ಎರಡು ತಿಂಗಳದನ.
ಅಮ್ಮ ಹೆಂಗೆ ಬದುಕ್ತಾಳ, ಅಮ್ಮ ಹೆಂಗೆ ಬದುಕ್ತಾಳ ಅಂದ್ರೆ ಅಮ್ಮ ಹಿಂಗೆ ನೋಡ್ರಿ. ಅಮ್ಮಂದಾಗದ ಸುಮ್ಮ it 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 ಬಂದಾಗೊಮ್ಮೆ ನೋಡ್ರಿ ಒಂದು ಸಾವಿರ ರೀ,
ನಿಮ್ಮ ಅವ್ವ ತಗೋತಿ ಚೋಟವ ತಗೋ ಮತ್ತೆ.
ಎರಡು ಸಾವಿರ ರೀ, ಮೂರು ಸಾವಿರ ರೀ. ಆಚೆ ಕಡೆಯಲ್ಲಿ ಮನೆ ಬಾಡ್ಗೆ ರೀ ಮೂರು ಸಾವಿರ ರೂಪಾಯಿ ಬರ್ತೈತೆ ತಿಂಗಳ.
ಆಟ ಪುಟ.
ಏ ಚೋಟಿ
ಚೋಟಿ
ಅಕ್ಕರಿ
ಚೋಟಿ
ಆಕಡೆ ಒಮ್ಮ
ಹ್ಮ್. ಚೋಟಿ ನೋಡ್ಕೋ ಹೋಗ್ ಹೊರಗಿಂದು
ಚಿಕ್ಕಮ್ಮ ರೂಢಾಗ ಬಿದ್ದಾನ್ರಿ ಪಿಲ್ಯ.
ಅಡ್ಗಿ
ಉಸ್ರು ಒಬ್ರಿಗೊಬ್ರು ಓಡ್ಕೋತ ಬರತ್ನ್ಯಾಗ ಮಾಡತ್ನ್ಯಾಗ ಕೈ ಚುಳುಕ್ ಅಂದೈತದು, ಅದು ಹಿಂಗ ಹಿಡ್ದು ಬಿಟ್ಟಾನ ಒಟ್ಟ.
ನೋಡ್ಕೋ ಹೋಗು.
ಅದಕ್ಕ ಸ್ವಲ್ಪ ಎಣ್ಣೆ ಹಚ್ಚಿ ತಿಕ್ಕದ್ ನಡ್ದದ್ರಿ ಹೊರಗೀಗ.
ಅವಿ ಹಿಂಗ್ ಹಿಡ್ಕೋಬೇಕು ಅವಿ ಕೈ ಹಿಂಗ್ ಹಿಂಗ್ ಹಿಡ್ಕೊಂಡು ಹಿಂಗ್
ಅಷ್ಟ್ ಅವಾಜ್ ಮಾಡತ್ತ ನಮ್ಮ ಪಿಲ್ಲು. ನಾ ಏನೈತಿ ಈಗ ಹಿಟ್ ನಾದ್ಕೊಂಡ್ ರೊಟ್ಟಿ ಮಾಡ್ಬಿಡ್ತೀನಿ ರೀ. ಪಲ್ಯ ಆಗೈತಿ,
ಸಾವ್ಕಾಸ ಆಳು, ಸಾವ್ಕಾಸ ಅವ ಹೆಂಗ್ ನಡೆಸ್ತಾನ ಹಂಗ ಮಾಡ ಸ್ವಲ್ಪ.
ಪಿಲ್ಲು ಹಿಡ್ಕೊಂಡಾಳ್ರಿ ಸೃಷ್ಟಿ. ಅದಕ್ಕ ಮತ್ತೆ ಒತ್ತಾಗತ್ರಿ. ಹಿಟ್ಟು ಅಂಕರ್ ಮನಗಂಡ್ ಜಿಗಿ ಐತಿ ನೋಡ್ರಿ, ಜಿಗಿ ಹಾಕೊಂಡಿಲ್ಲ ಏನಿಲ್ಲ.
ಇಲ್ಲ ಆಳ, ಇಲ್ಲ ಎಲ್ಲಾರು ಆಳಪ್ಪೋ. ಹ್ಮ್ ಹ್ಮ್ ಸಾಕು ಬಿಡು, ಸಾಕು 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 ಬಿಡಲೇ.
ಏ ಯವ್ವ ಪಿಲ್ಯನ್ ಬೊಬ್ಬಟ್ಟ ಬಾಳ್ರಿ ಫ್ರೆಂಡ್ಸ.
ನೆಟ್ಟೆ ಮಾಡಿಡು, ಹಿಂಗ್ ಇಟ್ಟಿಡಿ, ಹಿಂಗ್ ಕೈ ಹಿಂಗ್ ಇಟ್ಟಿಡಿಲ್ಲ ನೋಡು.
ಕಟ್ಗಿ ಒಲಿ ಮ್ಯಾಗ ರೊಟ್ಟಿ ಭಾಳ ರುಚಿ ಆಕ್ಕವ್ ನೋಡ್ರಿ.
ಹ್ಮ್ ಕೈ ಹಿಂಗ್ ಹಿಂಗ್ ಮಾಡ್ಬೇಕು, ಹಿಂಗ್ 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 ಹಿಂಗ್
ಅದಕ್ಕ ಕಟ್ಗಿ ಒಲಿ ಮ್ಯಾಗ ಮಾಡಾಕತ್ತೀನಿ. ಏ ಗಪ್ಪ ಪಿಲ್ಲು ಗಪ್ಪ
ಸೀದಾ ಮಾಡು, ಸೀದಾ ಮಾಡು, ಸೀದಾ ಮಾಡು. ಆ ತಾಳಪ್ಪು, ಆ ತಾಳ ಶ್ರೀ ಓಮ.
ಬಾ. ಕಾಳಜಿ ಮಾಡಕತ್ರ ಹುಡುಗರು ಭಾಳ ಲಾಡಿ ಬರ್ತಾವ ನೋಡ್ರಿ, ಅವಾಜ್ ಹೆಚ್ಚಿಗೆ ಮಾಡ್ತಾವ. ಒಂದರ ಕಟ್ ಮಾಡವ. ರೊಟ್ಟಿ ಅಂತ ಆಯ್ತು ನೋಡ್ರಿ. ರೊಟ್ಟಿ ಆದ್ಮ್ಯಾಗ ಅದೇ ರೊಟ್ಟಿ ಒಲಿ ಮ್ಯಾಗ ರೇಷನ್ ಅಕ್ಕಿ ಅನ್ನ ಇಟ್ಟಿನಿ ನೋಡ್ರಿ ಫ್ರೆಂಡ್ಸ. ಅನ್ನಕ್ಕೆ ಇಟ್ಟೀನಿ ರೀ, ಮಸ್ತಾಗತ್ತೆ ರೀ ಫ್ರೆಂಡ್ಸ. ರೇಷನ್ ಅಕ್ಕಿ ಅನ್ನನ ಒಲಿ ಮ್ಯಾಗ ಮಾಡಿ ಒಂಚೂರು ಯಾವ್ದಾರ ಹಿಂಡಿ ಚಟ್ನಿ ಉಪ್ಪಿನಕಾಯಿ ಎಣ್ಣೆ ತುಪ್ಪರ ಹಚ್ಕೊಂಡ್ ಬಿಟ್ರೆ ಅಮೃತಕ್ಕಿನ್ನ ಹೆಚ್ಚು ಅನ್ಬೋದು ನೋಡ್ರಿ, ಕಡಿಮೆ ಏನಿಲ್ಲ. ಇದು ಕಿಚನ್ ಮ್ಯಾಗ ಅನ್ನ ಆಗತ್ತೆ ರೀ. ಈಗ ಇದು ಹಳೆ ಕುಕ್ಕರ್ ಅಂತ ನೋಡ್ರಿ ಫ್ರೆಂಡ್ಸ್, ಇದು ಅಕ್ಕರ ಮನೆಯಿಂದ ಇದು ಕೆಟ್ಟಿತ್ತಂತ. ಅದು ರಿಪೇರಿ ಆಗ್ಲಾರ್ದಕ್ಕೆ ಬಾಂಡೆದವ್ರಿಗೆ ಹಾಕಕ್ಕೆ ಹೋದ್ರೆ ಮೂವತ್ತೇ ನಲ್ವತ್ತು ರೂಪಾಯಿ ಕೊಡ್ತೀನಂದ್ರಂತ. ಹಂಗೆ ಹಾಕೋದ್ಕಿನ್ನ ಹಿಂಗೆ ಅನ್ನ ಗ್ಯಾಸಿನ ಮ್ಯಾಗ ಬ್ಯಾಳೆ ಇದು ಏನರ ಕುದ್ಸಕ್ಕೆ ಬರ್ತಾವೆ ಕಾಳು ಬ್ಯಾಳೆ ಅಂತೇಳಿ ಅವು ಹಂಗೆ ಇದನ್ನ ಯೂಸ್ ಮಾಡತ್ತಾಳ್ರಿ. ಕುಕ್ಕರ್ ನೋಡ್ರಿ ಇದು ಅಕ್ಕರ ಮನೆಯಂದು.
ಸಾಕ್ರಿ, ಇಷ್ಟ ಸಣ್ಣಗೆ ಕುದೀತೈತಿ ಇದು. ಈಗ ಆಲ್ರೆಡಿ ಕುದಿ ಹಿಡ್ದೈತ್ರಿ ಅನ್ನ. ನೋಡಿರಿ, ಉಸುಳಿ ಕಾಳು ಪಲ್ಯ, ಕೆಂಪು ಚಟ್ನಿ ರೀ, ಅಕ್ಕ ಕೊಟ್ಟಿರುವಂಥ ಕೆನೆ ಮೊಸರು ನೋಡ್ರಿ. ಎರಡು ಮಿಕ್ಸ್ ಮಾಡಿ ಊಟ ಮಾಡಿದ್ರೆ ಸಖತ್ತಾಗಿರುತ್ತೆ ನೋಡಿರಿ ಫ್ರೆಂಡ್ಸ್ ಇದು. ನಿಮ್ಗೆ ಯಾರೆಲ್ಲ ಈ ಥರ ಜವಾರಿ ಊಟ ಇಷ್ಟ ಆಗುತ್ತಾ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ಏನೂ ಬೇಡ ಇದ್ರ ಮುಂದೆ. ನಾ ರೊಟ್ಟಿ ಉಂಡು ಕುಂತು ಬಿಟ್ರೆ ಗಟ್ಟಿ ನೋಡಿರಿ, ಮಧ್ಯಾಹ್ನ ತನಕ ಜಪ್ಪನಲ್ಲ. ನಾವೀಗ ಊಟ ಮಾಡ್ತೀವಿ ರೀ. ನಿಮ್ಮ ಮನೆಗೆ ಏನು ಅಡುಗೆ ಮಾಡಿರಿ ಕಮೆಂಟ್ ಮಾಡಿ ಹೇಳ್ರಿ. ಮಮ್ಮಿ ಊಟ ಆಗೈತೆ ನೋಡ್ರಿ. ಊಟ ಆದ್ಮ್ಯಾಗ ಒಂಚೂರು ಅಡ್ಡಾಗ್ಯಾರ ನೋಡ್ರಿ. ಹೆಂಗೆ ಆಗ್ತದ ನೋಡ್ರಿ. ಸರೋವರ ಶಾರ್ಟ್ಸ್ ವಿಡಿಯೋ ನೋಡತ್ತಾರ್ರಿ ಮಮ್ಮಿ ಸದ್ಯಕ್ಕೆ. ಸ್ವಲ್ಪ ಊಟ ಆದ್ಮ್ಯಾಗ ಮಸ್ತಾಗಿ ಚಹಾ ಮಾಡೀನಿ ನಾನು ಈ ಸದ್ಯಕ್ಕೆ. ಚಹಾ ಕುಡಿದ್ರೆ ಈಗ ನಿಂಪಣಾಗುತ್ತೆ, ಇಲ್ಲಿಕ್ಕಂದ್ರೆ ತಲೆಗೆ ಬಂದಂಗೆ ಆಗುತ್ತೆ. ಸೊ ಅದಕ್ಕಂತೇಳಿ ನೋಡಿರಿ ನನಗೆ ಅವಾಗ ಚಹಾ ಮಾಡೀನಿ ಮಸ್ತಾಗಿ ಕಡಕ್ಕಾಗಿ. ಇಬ್ಬರಿಗೆ ಮಾಡ್ಕೊಂಡೀನಿ ರೀ, ಹುಡುಗರಿಗೆ ಅದು ಏನೂ ಮಾಡೋಕೆ ಹೋಗಿಲ್ಲ. ಮುಂಜಾನೆ ಭಾಳ ಕಷ್ಟ ಮಾಡಿದ್ನಿ, ಹಂಗಾಗಿ ನಿಮ್ಮ ಅಮೃದಿಲ್ಲ ರೀ ಅದು, ಅಂಬ್ರಿಲ್ಲ ನಮಗೆ ಚಹಾ. ಅದಕ್ಕಂತೇಳಿ ನಮ್ಗಿಬ್ರಿಗೆ ಸಣ್ಣ ಹೊಟ್ಟೆ ಮಾಡೀನಿ ರೀ, ಜಾಸ್ತಿನೇ ಇಲ್ಲ. ಅದು ಭಾಳ ಮಾಡಿ ತಿಳಿ ನೀರು ಕುಡಿದು ಹೊಟ್ಟೆ ತುಂಬಿಸ್ಕೊಳೋದಕ್ಕಿಂತ ಇಷ್ಟೇ ಚಹಾ ಕುಡಿದು ಒಂಥರ ಬಾಯಿ ಚಟ ಮುರಿಸ್ಕೊಳೋದು ಬೇಷಿ. ಸೃಷ್ಟಕ್ಕ ಮೊನ್ನೆ ಐಸ್ ಮಾಡಿ ಐಸ್ ಕ್ರೀಮ್ ಮಾಡ್ತೀನಿ ಅಂತೇಳಿ ಟೆಂಪ್ರೇಚರ್ ಹೆಚ್ಚಿಗೆ ಮಾಡಿಬಿಟ್ಟಿದ್ದೆ ರೀ ಫ್ರೆಂಡ್ಸ. ಅದೇನಾಗ್ಬಿಟ್ಟೈತಂದ್ರೆ ಇಡೀ ಫ್ರಿಜ್ಜಿ ಫ್ರಿಜ್ಜೇ ಏನೇನು ಇಟ್ಟಿವಲ್ಲ ಎಲ್ಲ ಈ ಥರ ಬರಪ್ ಬರಪ್ ಆಗ್ಬಿಟ್ಟೈತೆ ರೀ. ಟಮಾಟೆ ಹಣ್ಣು ನೋಡ್ರಿ, ಒಂದು ಕಿಲೋ ಟಮಾಟಿ ಜವಾರಿವು ಬಂಗಾರದಂಥ ಟಮಾಟಿ ತಂದ ನಮ್ಮವ್ವ, ಅವು ಮೆತ್ತಗಾಗ್ಬಿಟ್ಟವು. ಅದಕ್ಕೆ ಇದನ್ನ ಹೊರಗೆ ಇಟ್ಟಿವ್ರಿ ನೋಡ್ರಿ. ಈ ಥರ ಬರಪದವು ಟಮಾಟಿ ಮ್ಯಾಗ ನೋಡ್ರಿ, ಕುಳಿ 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 ಅಂತಾವೆ ಟಮಾಟಿ. ಸೊ ಇದನ್ನೇನಾದ್ರೂ ಮಾಡಿ ಕಲಸ್ ಮಾಡ್ಬೇಕ್ರಿ ಇವನ್ನ. ಕಂಡಪಟ್ಟೆ ಮೊದ್ಲ ತುಟ್ಟಿ ಟಮಾಟಿ. ಟೆಂಪ್ರೇಚರ್ ಎಲ್ಲ ಇಡೀ ಫ್ರಿಜ್ಜಿ ಫ್ರಿಜ್ ಆಗುತ್ತೆ ನೋಡ್ರಿ. ಫ್ರಿಜರ್ ಅಷ್ಟೇ ಆಗಲ್ಲ ಅದು ಕೋಲ್ಡ್. ಹಾಗಾಗಿ ಈಗ ಇದನ್ನ ಏನಾದರೂ ಮಾಡಿ ಕಲಸ್ ಮಾಡ್ಬೇಕ್ರಿ ಟಮಾಟಿನ. ನಾಶ ಮಾಡಿದ್ರೆ ಜೀವ ಮರ ಮರ ಅನ್ನತ್ರಿ ಫ್ರೆಂಡ್ಸ. ಚಾ ಕುಡಿಯೋಣ ಬರ್ರಿ ಕಡಕಾಗಿ. ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ಬರ್ರಿ ಫ್ರೆಂಡ್ಸ, ತವ್ರ ಮನೆ ಬಂದ್ವಿ. ತವ್ರ ಮನೆ ವಿಡಿಯೋಗಳು ನಿಮ್ಮೆಲ್ಲರಿಗೆ ಭಾಳ ಇಷ್ಟ ಆಗ್ಯಾವ ಅಂತ ಅನ್ಕೋತೀನಿ. ಆ ಥರ ಅನ್ಕೊಂಡೆ ವಿಡಿಯೋನ ಶುರು ಮಾಡಾಕತ್ತಿದ್ದೀನಿ. ಸೊ ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ, ಖುಷಿ ಪಡ್ತೀರಿ ಅಂತ ಕೇಸ್ ಅಂತ ಅನ್ಕೊತೀನಿ. ನಿಮ್ಮ ಅಭಿಪ್ರಾಯನ ಖಂಡಿತವಾಗ್ಲೂ ಕೂಡ ಕಮೆಂಟ್ ಮಾಡಿ ಬರ್ದಾಕೋದನ್ನು ಮರೆಯೋದಕ್ಕೆ ಹೋಗ್ಬೇಡ್ರಿ. ಬರ್ರಿ ವ್ಲಾಗನ್ನ ಶುರು ಮಾಡೋಣ. ನಮ್ಮ ಸೃಷ್ಟಿ ಅಕ್ಕ ನೋಡ್ರಿ, ದಸು ಒಗ್ಯಾಣೆಲ್ಲ ಒಗ್ದಾಳ ನೋಡ್ರಿ. ಪಟ್ ಅಂತ ಆಗುತ್ತೆ ರೀ ಊರಾಗ ಕೆಲಸ. ಲಗುಟ್ ಎದ್ದಿರ್ತೀವಲ್ಲ ಒಂದ್ರ ಮ್ಯಾಗ ಒಂದು, ಅದ್ರ ನಮ್ಮ ಒಟ್ಟ ಪುರ್ಸೊತ್ತಿಗೆ ಆಗ್ಬಾರ್ದ್ರಿ ಕೆಲಸ. ಹಾಗಾಗಿ ನಮಗೂ ಹಂಗೆ ಮಾಡ್ತಿದ್ದಿರಿ ಸಣ್ಣವ್ರು ಇದ್ದಾಗ, ಒಂದ್ರ ಮ್ಯಾಗ ಒಂದು ಕೆಲಸ ಮಾಡಿ ಕೂತು ಬಿಡ್ರಿವ ಅಂತೇಳಿ. ಸೃಷ್ಟಿಗೂ ಅದೇ ಥರ ಪದ್ಧತಿ ಕಲ್ಸಲ್ಲ ನೋಡ್ರಿ. ನಾವು ಕುಂತ್ರಿ ಆಂಟಿ ಹೇಳ್ರಿ ಅವ್ವ ಮಾಡಮ್ ಹೇಳ್ರಿ ಅವ್ವ ಅಂತೇಳಿ ನಮ್ಗೆ ಜೋರು ಮಾಡಿ ಕೆಲಸ ತಂದು ತಾನು ಮಾಡ್ಕೊಂಡ್ಬಿಡ್ತಾಳ್ರಿ. ಸೊ ಎಲ್ಲರದು ಜಳಕದು ಎಲ್ಲ ಆಗೈತಿ. ಡೈರೆಕ್ಟಾಗಿ ಇವತ್ತು ನಾಷ್ಟ ಮಾಡಿಲ್ರಿ, ಊಟನ ಮಾಡಿಬಿಟ್ವಿ. ರೊಟ್ಟಿ ಪಲ್ಯ ಅದೆಲ್ಲ ಮಾಡಿದ್ದೆ, ಎಲ್ಲರದು ಊಟ ಆಗೈತಿ. ಇವಾಗ ಇದ್ದಸು ಒಗ್ಯಾನೆಲ್ಲ ಒಗ್ದಾಳ ನೋಡ್ರಿ ನಮ್ಮ ದೊಡ್ಡ ಮಗಳು ಸೃಷ್ಟಕ್ಕ.
ಅದೊಂದು ದೊಡ್ಡ ಬೊಗಣಿ ಹಾಲು ಕಾಸಿದ್ದಿತ್ತು ರೀ, ಅದು ಜಿಡ್ಡಿನ ಅಂಶ ಭಾಳ ಇತ್ತು, ಅದು ಸೃಷ್ಟಿನ ತೊಗೊಂಡು ತಿಕ್ಕಕತ್ತಾಳ ನೋಡ್ರಿ. ಇಲ್ಲೇ ಸಿಂಟ್ಯಾಕ್ಸ್ನಾಗ ನೀರು ಇರ್ತಾವೆ, ಹಂಗಾಗಿ ಏನು ಚಿಂತೆ ಇಲ್ರಿ ಫ್ರೆಂಡ್ಸ್. ಎಷ್ಟೇ ಒಗ್ಯಾಣ ಇರಲಿ ಬಾಂಡೆ ಇರಲಿ ಆರಾಮ್ಸೆ ಮಾಡ್ಕೋಬೋದು. ನಮ್ಮ ಚೋಟಿ ಶಾರಾಮ ನೋಡ್ರಿ, ಶಾರಾಮನ ಬಲಗೈ ಬಂಟಿ ನಮ್ಮ ಚೋಟಿ ಸದ್ಯಕ್ಕೆ. ಹೌದಿಲ್ಲ ಚೋಟಿ ಮರಿ? ನೋಡ್ರಿ ಅತ್ತೆಗ ಹೋಗಿ ಹೆಂಗೆ ಬಾಜು ಮುಕ್ಕೋತಾಳ. ಒಟ್ಟು ಮೊಬೈಲ್ ಹುಚ್ಚು ಭಾಳ ಐತಿ ನಮ್ಮ ಚೋಟಕ್ಕೆ ಹೋಗೋಣ.
ನನಗೂ ಐತೆ ನೋಡ್ರಿ ಮೊಬೈಲ್ ಹುಚ್ಚು. ಕಣ್ಣು ಆಪ್ರೇಷನ್ ಮಾಡಿಸ್ಕೋಬೇಕು, ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು, ಮೊಬೈಲ್ ಇಲ್ಲದೆ ಜೀವನ ಇಲ್ಲ ಅನ್ನಂಗೆ ಆಗೈತಿ. ಹೆಂಗೆ ಮಾಡಬೇಕು ನೀವೇ ಹೇಳ್ರಿ. ಈಕೆ ಅಂತಾಳ್ರಿ, ಇಷ್ಟು ಮಂದಿ ಹೊರಗೆ ಯಾರು ಆಡ್ತಿದ್ರು ಬ್ಯಾಸರ ಆತಂದ್ರೆ ಬಂದು ಮೊಬೈಲ್ ಕೊಟ್ಟು ಬಿಡು ಆಯಿ, ನನ್ನ ಕೈಯಾಗ ಮೊಬೈಲ್ ಕೊಟ್ಟು ಬಿಡು, ಇದು ಹಚ್ಚಕ್ಕೆ ಬರಂಗಿಲ್ಲ ಅನ್ನಂಗ್ರಿ.
ಹ್ಞೂ
ಎಲ್ಲ ಹಚ್ತಾಳ, ಎಲ್ಲ ನೋಡ್ತಾಳ. ಸರು ಸವಿತಾ ಬಂದಿದ್ದು ನೋಡ್ರಿ, ಜರ್ನಿ ಮ್ಯಾಗ ಜರ್ನಿ, ಜರ್ನಿ ಮ್ಯಾಗ ಜರ್ನಿ. ನಾಲ್ಕು ದಿನ ನೆರಬೆಂಚಿ, ನಾಲ್ಕು ದಿನ ಮೂರು ದಿನ ಮನ್ಮಂತ್ನಾಳು. ಹಿಂಗಾಗಿ ಬ್ಯಾಸ್ರ ಆಗೈತ್ರಿ ನನಗೆ. ಒಟ್ಟ ಈ ಮನೆ ಈ ಕಾಟ ಬಿಟ್ಟು ನಾನೆಲ್ಲಿ ಬರಲಾರೆ ಅನ್ನಂಗೆ ಆಗ್ಬಿಟ್ಟೈತಿ.
ತಿರ್ಗಾಡಕ್ಕೆ ಬೇಸರ ಆದರೂ ತಿರ್ಗಾಡ್ತಾಳ್ರಿ.
ಬ್ಯಾಸರ. ಉಂಡು ಉಪವಾಸರಾಗಲಿ ಉಂಡರಾಗಲಿ ಒಟ್ಟ ಈ ಕಾಟ ಈ ಮನೆ
ನಮ್ಮ ಮನೆ ನಾವು
ಇರ್ಬೇಕು ಅನ್ನಿಸ್ಬಿಟ್ಟೈತಿ. ಕಣ್ಣು ಆಪ್ರೇಷನ್ನು ಎಲ್ಲಿ ಮಾಡ್ಕೋಬೇಕು, ಹೆಂಗೆ ಮಾಡ್ಕೋಬೇಕು, ಯಾವ ಊರಿಗೆ ಹೋಗ್ಬೇಕು? ಎಲ್ಲರೂ ಅಲ್ಲಿ ಬಾ ಇಲ್ಲಿ ಬಾ ಅಂತಾರ, ನಾ ಎಲ್ಲಿ ಒಲ್ಲೆ ಇಲ್ಲೇ ಮಾಡ್ಕೊಂಡು ಇಲ್ಲೇ ಇರ್ಬೇಕಂತೀನಿ. ಏನು ಮಕ್ಳ ಮನೆಗೆ ಹೋಗೋದು ಚಲೋ, ಆಪ್ರೇಷನ್ ಮಾಡಿಸ್ಕೊಂಡು ನಮ್ಮ ಮನ್ಯಾಗ ನಾವು ಇರೋದು ಚಲೋ? ನೀವು ನೋಡ್ರಿ ತಂಗಿದೇರ, ಮಕ್ಕಳ, ಅಕ್ಕದೇರ, ಅಣ್ಣದೇರ, ತಮ್ಮದೇರ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಆಪರೇಷನ್ ಮಾಡಿಸ್ಕೊಂಡು ಮಕ್ಕಳ ಮನ್ಯಾಗ ಇಪ್ಪತ್ತು ದಿನ ರೆಸ್ಟ್ ತೊಗೊಂಡು ಇಲ್ಲಿರೋದು ಬೆಟರ್ ರೀ. ಹೌದಿಲ್ರಿ ಫ್ರೆಂಡ್ಸ?
ನೋಡೋಣ್ರಿ ನಮ್ಮ
ನಾನಂತೂ ಸೊಲ್ಲಾಪುರಕ್ಕೆ ಹೋಗಮ್ ನಡಿ ಅಂದಿನಿ ರೀ. ಆ್ಯಕ್ಚುಲಿ ಇಲ್ಲಿ ಬರೋ ಉದ್ದೇಶನೇ ಅದೇ ಇತ್ತು. ಇವತ್ತು ಹೇಳತ್ತೀನಿ ನೋಡ್ರಿ, ಇಲ್ಲಿ ಬಂದಿದ್ದ ಉದ್ದೇಶನೇ ಇದೆ. ಇಲ್ಲೇ ಕ್ಯಾಂಪ್ ಇರ್ತಾವಲ್ರಿ, ಅಲ್ಲಾರ ಮಾಡಿಸ್ಕೊತೀನಿ ಅಂದಿದ್ದಳು. ಹಂಗಾಗಿ ಮತ್ತು ಒಂದು ಹತ್ತು ಹದಿನೈದು ದಿನ ಇದ್ರಾಯ್ತು, ಸಾಲಿನ ಸುಟ್ಟಿ ಅದಾವ ಅಂತೇಳಿ ನಾ ಬಂದೆ ರೀ ಫ್ರೆಂಡ್ಸ.
ಬನ್ನಿ.
ಇಲ್ಲಿ ಬರೋಣ ಆ ಕಡೆ ಈ ಕಡೆ ಟ್ರಿಪ್ ಆಯಿತು. ಟ್ರಿಪ್ ಹೋಗೋಕ್ಕಿಂತ ಮುಂಚೆ ಕಂಡೀಷನ್ ಆಗಿತ್ತು ರೀ ಅವಾಗ ನನಗೆ, ನಾ ಟ್ರಿಪ್ಪು ಅಡ್ಡಾಡಂಗಿಲ್ಲ, ಸುಮ್ಮ ಟೈಮ್ ವೇಸ್ಟ್ ಹಾಕೋದು ಬೇಡ, ದಿನಗಳು ವಾಯ ಹೋತಾವು, ಕಣ್ಣು ಆಪ್ರೇಷನ್ ಮೊದಲು ಚೆಕ್ ಮಾಡಿಸ್ಕೊಂಡು ಆಪ್ರೇಷನ್ ಮಾಡಿಸ್ಕೊಂಡು ಆರಾಮಾಗಿ ಒಂದು ಎಂಟು ದಿನ ಇದ್ದು ಒಳ ಸೊಲ್ಲಾಪುರಕ್ಕೆ ಹೋಗ್ಬಿಡಮ್ಮ, ಅಲ್ಲೇ ರೆಸ್ಟ್ ಆಗುತ್ತಂತ ನಾ ಅಂದಿನಿ. ಆ ತಾಳ ಹಂಗೆ ಮಾಡ ಬಂದದಳ್ರಿ. ಆ ಕಂಡೀಷನ್ ಮ್ಯಾಗ ಊರು ಊರು ಅಡ್ಡಾಡಿ ಬಂದ್ವಿ. ಈಗಿದ್ರು ಒಲ್ಲೆ ಅಂತ್ರಿ. ಈಗ ಎಷ್ಟು ನೋಡ್ರಿ.
ಆ ಕಂಡೀಷನ್ನು ನಾವು ಉಣ್ಲಿಕ್ಕಂದ್ರೆ ಕೆಟ್ಟ ಮಂಡ್ರಿ ನಮ್ಮ ಸವಿತಾ.
ಹಾಂ, ಮತ್ತು ನನಗೆ ಊರು ಅಡ್ಡಾಡೋದು ಇಷ್ಟನೇ ಇದ್ದಿದ್ದಿಲ್ಲ, ನಾ ಬರೋ ಉದ್ದೇಶನೇ
ಊರು ಅಡ್ಡಾಡಕ ಊರು ಅಡ್ಡಾಡಕ ಅನ್ನಕ್ಕೇನ್ರಿ, ಅವ್ರ ಅಕ್ಕನ ತಲೆ ಹೋದ್ವಿ, ಮನ್ಯಾಗ ಐನಿತ್ತು, ಹುಡುಗರೆಲ್ಲ ದನ ಕರ ಕೆನಲು ಎಂಜಾಯ್ ಮಾಡಿದರು.
ಅದು ಖುಷಿ ಆಯ್ತು ಬಿಡು.
ತಂಗಿ ಊರಿಗೆ ಆಕೆ ನಾಲ್ಕೈದು ವರ್ಷ ಆಗಿತ್ತು ರೀ, ಹೋಗಿದ್ದಿಲ್ಲ. ಮತ್ತು ಹೋಗಿ ಬರ್ಲಿ ಬಿಡಪ್ಪ, ನಮ್ಮ ತಂಗಿನೂ ಕಾಲ ಕೈ ಅಂತೆ ಮೆತ್ತಗೈಗಳ ಅವ್ರು ಅಕ್ಕಿ ಸುನಿತಾಗ ಆಕಿಗೆ ಭಾಳ ಅಟೆಟ್ ಅಟೆಡ್ ಮೆ ಅಟ್ಯಾಚ್ಮೆಂಟ್ ಐತಿ.
ಅಟ್ಯಾಚ್ಮೆಂಟ್.
ಹೋಗಿ ಬಂದ್ರೆ ಆತು. ಏನೈತ್ರಿ ಜೀವನ ಇರೋದ್ರಾಗ ಹೇಳಂಗಿಲ್ರಿ, ರೊಕ್ಕ ರೂಪಾಯಿ ನೆಮ್ಮದಿ ಅಲ್ಲ, ಮೊದಲು ಮನುಷ್ಯಗೆ ಶಾಂತಿ ಅಂತೇಳಿ ಅವ್ರು ಹೆಂಗಾರ ಯಾಕಿರ್ಲಿ, ಅವ್ರು ಹೆಂಗಾರ ಯಾಕಿರಲಿ, ನಾವು ಹೋಗಂಗೆ ಹೋಗಿ ಬಂದ್ರೆ ಆತಂತೇಳಿ ಹೋದೆವು ನೋಡ್ರಿ.
ಚೋಟಿ ಆವಾಜ್ ಬಂದ್ ಮಾಡ.
ಹೋಗಿ ನೋಡಿ ಬೆಲ್ಲರಿಗೆ ಭೇಟಿಯಾಗಿ ಒಂದಿನ ಅಲ್ಲಂತ ಮೂರು ದಿನ ಇದ್ದು ಎಂಜಾಯ್ ಮಾಡಿ ಆಮೇಲೆ ಸುನ್ತಾವಾದಳ್ರಿ. ಮತ್ತು ಹೊಸಪೇಟೆ ಹುಲ್ಗೆಮ್ಗೆ ಹೋಗಿ ತಾನು ದರ್ಶ ಯಾವಾಗ ಹೊಕ್ಕಿದ್ಲ ಏನೋ ಹೋಗೋದಂಕರ ಆ ಕಡೆ ಹಾಕಿದ್ದಿಲ್ಲ. ಹೋಗಂಗೆ ಹೋಗ್ಬಿಟ್ರು, ದರ್ಶನ ಆಗಿ ಬಂದ್ಬಿಟ್ರು, ಎಲ್ಲದಾಯ್ತು ನೋಡ್ರಿ. ಹಿಂಗೆ ಬಿಂದಾಸು ಇರ್ಬೇಕ್ರಿ, ಓ ಅಡ್ಡಾಡ್ಬೇಕು. ಅಲ್ಲಿ ಬಂದಿರ್ತಾಳ್ರಿ ಕೊಂತೆವ್ ನಂಗೆ. ಕೊಂತೆವ್ ಅಂದ್ರೆ ಯಾರಂತ ನಿಮಗೂ ಗೊತ್ತ್ರಿ. ಗೌರವನ ಮಗ್ಲ ಕೊಂತೆವ್ ಇರ್ತಾಳ್ರಿ.
ಹ್ಞೂ
ಗೌರವ್ ಇಷ್ಟಿದ್ದ ಗೌರವ್ ಇಷ್ಟ ಹತ್ರ ಇದ್ರ ಗೌರವ್ ತೆಳ್ಳಗ ಇಷ್ಟ ಹತ್ರ ಇರ್ತೈತ್ರಿ.
ಹ್ಞೂ
ಗೌರವನ ಮೂರ್ತಿ ಮಾಡಿಸಿರ್ತಾರ, ಅದ್ರ ಮಗ್ಲ ಇಟ್ಟು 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 ಮತ್ತೆ ಐದು ಮಂದಿ ಕೊಂತೆವ್ ಅಂತ ಇಟ್ಟಿರ್ತಾರೆ.
ಎದ್ದು ಎದ್ದು ಕುಂದ್ರ. ಹ್ಞೂ
ಒಂದು ಕೊಂತೆವ ಇಷ್ಟು ಇರ್ತ್ರಿ, ಅದ್ರ ಕೊಂತೆವ್ ಇಷ್ಟು, ಅದ್ರ ಕೊಂತೆವ್ ಇಷ್ಟು, ಅದ್ರ ಕೊಂತೆವ್ ಇಷ್ಟು, ಐದು ಮಕ್ಳು ಮಾಡಿರ್ತಾರೆ ಗೌರವ್ಗ.
ಎ
ಹಂಗೆ ಕೊಂತೆವ್ ಅದ ಅಂದೆ ಗೌರವನ ಮಗ್ಲ ಕೊಂತೆವ್ ಅಂತಿರ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಗೌರವನ ಮಗ್ಲ ಕೊಂತೆವ್ ಅಂತಿರ್ತಾಳ ನೋಡ್ರಿ.
ಹ್ಞೂ
ಇನ್ನೊಂದು ಪ್ಲೇಟ್ ತೊಗೊಂಬರ್ಬೇಕಿಲ್ಲ.
ಹ್ಞೂ
ಹಂಗತಿ ಎಲ್ಲಿಗಾರ ನಡಿಯವ ಬಂದಿರ್ತಾಳ ನಾಲ್ಕು ದಿನ, ಎಲ್ಲಿಗಾರ ಹೋಗಮ್ ನಡಿಯವ, ಅಲ್ಲಿಗೆ ನಡಿ ಇಲ್ಲಿಗೆ ನಡಿ, ಏನೋ ಅಲ್ಲೇ ಸುಮ್ಮ ಇಲ್ಲ ನಾ ಕಡೆ ಎಲ್ಲಿಗಾರ ಹೋಗಿ ಕಿರ್ಕಿರಿ ಹಚ್ಬೇಡ ಅಂತಿರ್ತಾಳ್ರೆ. ಹಂಗಾಗಿ ಗೌರವ ಇದ್ದಂಗ್ರಿ ಈಕಿ. ಗೌರವನ ಮಗ್ಲ ಇದು ಮಂದಿ ಕೊಂತೆವರ್ ಇರ್ತಾರೆ. ಹೆಂಗಿರ್ತಾರೆ ಕೊಂತೆವರ್ ಅಂದ್ರ ಕಟ್ಗೆ ಇದ್ರ ಕಟ್ಗಿವ್ರಿ ಯಾವಾಗಿನ ಮಂದಿ ಗ ಮಣ್ಣಿನ ಗೌರವನ ಮಾಡ್ಕೊಡ್ತಿದ್ರು. ಕೊಂತೆವ್ ಒಂದು ಗೌರವ ಇಷ್ಟು ಇರ್ತಾಳ್ರಿ, ಅದ್ರ ಮಗ್ಳು ಕೊಂತೆವ್ ಇಷ್ಟು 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 ಐದು ಮಂದಿ ಇರ್ತಾರೆ.
ಹ್ಞೂ
ಗೌರವ ಹಿಂಗೆ ಎತ್ತಕ್ಕಿದ್ಲಂದ್ರ ಕೊ ಗೌರವನ ಮಗ್ಳು ಕೊಂತೆವ್ ಕೊಂತೆವ್ ಅಂತ ಹಿಂಗೆ ಇಟ್ಟಿರ್ತಾರ.
ಹ್ಞೂ
ಹಂಗೆ ಕೊಂತೆವ್ ಇದ್ದಂಗ್ರಿ ಎಲ್ಲಿಗೆ ಹೋಗಕು ನಾ ಅಲ್ಲಿಗೆ ಒಲ್ಲೆ ಇಲ್ಲಿಗೆ ಒಲ್ಲೆ ಅಂತಿರ್ತಾಳ.
ಹ್ಞೂ
ಅದ್ರ ಸಂಬಂಧಂತೆ ಈ ಸಲ ಬಂದು ಏಳು ದಿನ ಆದ್ರೂ ಇವತ್ತು ಗಂಟದಿಂದ ಅಲ್ಲಿ ದಾರ್ಯಾಗಿದ್ಲು. ಇವತ್ತು ಗಂಟದಿಂದ ಅಲ್ಲಿ ಎಲ್ಲ ಹೋಗಲ್ಲಿ ಹೋಗಿ ಬರಲ್ಲಿ ಬಂದು ಊರಿಗೆ ತಟ್ಟಿಬಿಟ್ಟಿವಿ ನೋಡ್ರಿ. ಇವಾಗ ತನಕ ಬಿಂದಾಸ್ ಐಸ್ ಆರಾಮು. ಆದ್ರೂ ಸೋಮವಾರ ಸಂತೆ ಐತ್ರಿ ಈಗ.
<laughs> ಸಂತ್ಯಾಗ ಹೋಗ್ಬೇಕ್ರಿ.
ಹ್ಞೂ ಈಗ
ಅದಕ್ಕೆ ಎಲ್ಲ ಆಯ್ತವ, ಹೋಗಿ ಬಂದ್ವಿ, ಎಲ್ಲರನ್ನ ಭೇಟಿ ಆದ್ವಿ.
ಮುಕ್ಕೊಂಡಿನಲ್ಲ.
ನಮ್ಮ ಅಕ್ಕನು ಭೇಟಿ ಇದೆ, ನಿಮ್ಮ ತಂಗಿನ ನೀ ಭೇಟಿ ಆದಿ. ಈಗ ಒಳ್ಳೆ ಊರಿಗೆ ಹೋಗ್ಬಿಡಮ್ಮ, ಅಲ್ಲೇ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡು ಅಲ್ಲೇ ಆರಾಮ್ ಸರಿ ಇರಕತ್ತಿ ಅಂತ ನಾ ಅಂದಿನಿ ರೀ.
ಅವ್ರು ಹೇಳ್ತಾರೆ ಹಂಗ ಯಾವಾರ ನೋಡ್ರಿ, ದೊಡ್ಡ ಸಂಸಾರ ಮನಿ ಐತಿ. ದೊಡ್ಡ ಸಂಸಾರ ಅಂದ್ರೆ ಅವ್ರು ಇರ್ಲಿಕ್ಕೂ ಮೊದಲಿಗೆ ಸಣ್ಣ ಪುಟ್ಟ ಹೌದು ಎಲ್ಲ ಮಾಡೀವಿ.
ಹ್ಞೂ
ಈಗ ಹಿಂಗ ಬಿಟ್ಟು ಹದಿನೈದು ದಿನಗಟ್ಲೆ ಹೋಗುದಂದ್ರೆ ಭಾಳ ಇದ್ರೆ ಅದ್ರ ಸಂಬಂಧ ಅಂತೇಳಿ ಇನ್ನೊಂದು ಎಂಟು ಹತ್ತು ದಿನ ಬಿಡ್ತೀನಿ ರೀ. ಈಗ ಎಲ್ಲೆಲ್ಲಾರ ಕೊಪ್ಪದಾಗ ಸೆಣೆರದಾರಂತ ಹೋಗಿ ಚೆಕ್ ಮಾಡಿಸ್ಕೊಂಬರ್ತೀವಿ. ಅದಾದಮೇಲೆ ಎಲ್ಲಿ ಕಣ್ಣು ಆಪ್ರೇಷನ್ ಮಾಡಿಸ್ಕೋಬೇಕಂತ ಅವಾಗ ಅದು ಒಂದು ಗಡ್ಡಿ ಗಟ್ಟಿ ನಿರ್ಧಾರ ಮಾಡ್ತೀನಿ ರೀ.
ಡಿಸಿಷನ್.
ಹ್ಞೂ ಅವು ಡಿಸಿಷನ್ನ ಪಸಿಷನ್ ಬರಂಗಿಲ್ಲ, ಗಟ್ಟಿ ನಿರ್ಧಾರ ಮಾಡಿ ಆ ಟೈಮ್ದಾಗ ನಾ ಮಾಡಿಸ್ಕೊಂಬಂದ್ಮೇಲೆ ನಿಮಗೆ ಮತ್ತೆ ಸಿಗ್ತೀನಿ ನೋಡ್ರಿ. ಅಲ್ಲಿ ತನ. ಹಾಂ ಯಾರು? ಹಾಂ ಹಲೋ, ನಾ ಬರಾಕತ್ತೀರ ನಾಲ್ ತಡ್ಕ? ಹೌದ್ರಿ. ಏ ಸೃಷ್ಟಿಕ, ಹ್ಞೂ ಆಯ್ತು, ಎಲ್ಲಿ ಕಳಿಸಲ್ರಿ?
<laughs> ಮಾಮಾರು ಬಂದಾರತ್ ನೋಡ್ರಿ, ಏನು ಆಧಾರ್ ಕಾರ್ಡಿನ ಕೆಲಸ ಅಂತ.
ಹ್ಞೂ ಹ್ಞೂ ರೀ.
ಹೋಗ್ಬಾ ಚುಟ್ಟಿಕ.
ಹ್ಞೂ ಹ್ಞೂ ಆಯ್ತು ಆಯ್ತು,
ಏನಾರ ಒಂದು ನಿವಾ ಅಂತ ಅನ್ನೋದ್ರಾಗ ಒಂದು ಏನಾರ ಕೆಲಸ ಬಂದೇ ಬಿಟ್ಟದ ನೋಡ್ರಿ ಫ್ರೆಂಡ್ಸ. ನಾವಂದ್ರು ಮನ್ಯಾಗ ಸೇರಿ ಆದ್ರೆ ಸೆಟ್ಲಾನೆ. ಈಗ ನಾನು ಬರೋ ಉದ್ದೇಶನೇ ಅದೇ ಆಗೈತೆ ನೋಡ್ರಿ. ಅಲ್ಲೇ ಕರಾರು ಮಾಡಿದ್ದೆ ನಮ್ಮ ಹೋಗಿ ಬಂದು ಕೊಟ್ಟೆ ಟೈಮ್ ಹಾಕಕ್ಕೆ ಹೋಗ್ಬೇಡವ, ತೋರ್ಸ್ಕೊಂಬರೋಣ, ಮಾಡ್ದದ್ರ ಆಪ್ರೇಷನ್ ಮಾಡಿಸ್ಬಿಡಮ್, ಭಾಳ ದಿನ ಆಗೈತಿ. ಪ್ರೀ ಕ್ಯಾಂಪ್ನ್ಯಾಗ ಒಂದೊಂದು ಸರಿ ಅವು ಡೇಟ್ ಕೊಟ್ಟಿರ್ತಾರೆ ರೀ, ಅವು ಆಗ್ಲಿಕ್ಕಂದ್ರು ಪ್ರೈವೇಟ್ದಾಗ್ರ ಮಾಡಿಸ್ಕೊಂಡ್ರೆ ಆಯಿತು, ಬೇಕಾದ್ರೆ ನೀ ಬಿಜಾಪುರ ಅಂತಿ ಬಿಜಾಪುರ, ಇಲ್ಲಿಕಂದ್ರೆ ಎಲ್ಲಾಗತ್ತೆ ಅಲ್ಲಿ ಮಾಡಿಸ್ಕೊಂಡ್ರೆ ಆಯ್ತು ಅಂತ ಅಂದಿದ್ನೆ. ಹ್ಞೂ ನೀ ಬಂದರೆ ಬಾ, ನೀ ಬಂದ್ಮೇಲೆ ಹೋಗಿ ಚೆಕ್ ಮಾಡ್ಸ್ಕೊಂಬರಮ್ಮ ಅಂತಂದಿದ್ದಳ್ರಿ. ಅಲ್ಕ ಅಲ್ಲಿಂದ ಮತ್ತು ನನಗೆ ಬರೋ ಉದ್ದೇಶನೇ ಇರಲಿಲ್ಲ, ಹೋಲ್ ಬಿಡೋ ಅಂತ ಬೇಸರ ಬಿಟ್ಬಿಟ್ಟಿದ್ನೆ ಅಡ್ಯಾಡಕ್ಕೆ, ಆಗಲ್ರಿ ಹಂಗಂತೇಳಿ.
ಅವೆಲ್ಲ ಹೊಲ ಬಿಡು, ಇನ್ಮೇಲೆ ಹೊಲ.
ಇನ್ನೊಂದು ಏನಂದ್ರೆ ಇಲ್ಲಿ ಬರೋಣ ಏನಾಯ್ತು, ಇಲ್ಲ ಊರಿಗೆ ಹೋಗೋ ನಡೆ ಅಂದ್ಲು, ಅದಕ್ಕೆ ಒಲ್ಲೆ ಅಂತ ನಾನು ಏನೇ ಹೇಳಿದ್ ನೋಡ್ರಿ. ಅದೇ ಅಲ್ಲಿಗೆ ಹೋಗಿ ಬರೋಣ ಹೋಗಿ ಬರೋಣ ನಡಿ ಅಂತಂದ್ಲು. ಈಗ ಹೋಗಿ ಬಂದ್ವಿ, ಈಗ ಹೋಗಮ್ ನಡಿಯವ ಅಂದ್ರೆ ಈಗಿದ್ರೆ ಏನರ ಏನರ ಹೇಳ್ಬಿಡ್ತಾಳ್ರಿ. ಒಟ್ಟು ಸ್ವಾಭಿಮಾನ, ಯಾರ ಮನೆಗೆ ಇರಬಾರ್ದು, ನಮ್ಮ ಮನ್ಯಾಗ ನಾ ಇರ್ಬೇಕನ್ನಕ್ಕೆ ನಮ್ಮವ್ವ. ಅಂದ್ರೆ ಏನೈತ್ರಿ ಮಕ್ಳು ಅದೀವಿ ಮತ್ತು ಮಾಡ್ಕೊಳಕ್ಕೆ ಈ ಥರ ಮಾಡತ್ತಾಳ್ರಿ ನಮ್ಮವ್ವ. ನೋಡು ಫ್ರೆಂಡ್ಸ್ ಏನಾಗುತ್ತೆ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ ನಾನು. ಸೊ.
ಅವು ಎಣ್ಣೆ.